ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ವಿಚಾರ. ಸಂಸದ ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್, 196 ರಾಷ್ಟ್ರಗಳಿಗೆ ಮಾಹಿತಿ ರವಾನಿಸಿದ ಇಂಟರ್ಪೋಲ್. ಮಾಹಿತಿ ರವಾನೆಯ ಬಗ್ಗೆ SITಗೆ ಮಾಹಿತಿ ನೀಡಿದೆ ಇಂಟರ್ಪೋಲ್. ಇಂಟರ್ಪೋಲ್ನಿಂದ ಪ್ರಜ್ವಲ್ ರೇವಣ್ಣ ಚಲನವಲನದ ಬಗ್ಗೆ ಮಾಹಿತಿ. ಪ್ರಜ್ವಲ್ ರೇವಣ್ಣ ಕುರಿತ ಮಾಹಿತಿಯನ್ನ ನೀಡುವುದಾಗಿ ಇಂಟರ್ಪೋಲ್ ತಿಳಿಸಿದೆ. ಪ್ರಜ್ವಲ್ ರೇವಣ್ಣ ಯಾವುದೇ ಏರ್ಪೋರ್ಟ್, ಬಂದರು, ಗಡಿಯಲ್ಲಿ ಕಾಣಿಸಿದಲ್ಲಿ ಮಾಹಿತಿ ನೀಡಲಾಗುತ್ತೆ ಅಂತ ಇಂಟರ್ಪೋಲ್ ವಿಶೇಷ ತನಿಖಾ ದಳದ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದೆ. ನಿನ್ನೆ ಸಂಜೆ SITಗೆ ಇಂಟರ್ಪೋಲ್ನಿಂದ ಮಾಹಿತಿ ಸಿಕ್ಕಿದೆ ಅನ್ನೋ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ SIT ಮುಂದೆ ಹಾಜರಾಗಬೇಕು. ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಕಾಯೋದೇ ಆಯಿತು. ಆದರೆ ಪ್ರಜ್ವಲ್ ರೇವಣ್ಣ ಪತ್ತೆ ಇಲ್ಲ. ಬ್ಲೂ ಕಾರ್ನರ್ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಇಂಟರ್ಪೋಲ್ನಿಂದ SIT ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದೆ. 196 ರಾಷ್ಟ್ರಗಳಿಗೆ ಮಾಹಿತಿಯನ್ನ ಇಂಟರ್ಪೋಲ್ ಕೂಡ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತೆ ರವಾನೆ ಮಾಡಿದೆ. ಅವರ ಚಲನವಲನದ ಮೇಲೆ ಹದ್ದಿನ ಕಣ್ಣಿಡ್ಲಾಗಿದೆ. ಎಲ್ಲೇ ಇದ್ರೂ ಕೂಡ ಏರ್ಪೋರ್ಟ್ ಇರಬಹುದು, ಬಂದರ್ ಇರಬಹುದು, ಗಡಿ ಪ್ರದೇಶದಲ್ಲಿ ಕಾಣಿಸಿಕೊಂಡ್ರೆ ಅದರ ಬಗ್ಗೆ ತತ್ಕ್ಷಣವೇ ಮಾಹಿತಿಯನ್ನ ಕೊಡ್ತೇವೆ ಅಂತ ಹೇಳಿ ಇಂಟರ್ಪೋಲ್ನಿಂದ SIT ಅಧಿಕಾರಿಗಳಿಗೆ ಸದ್ಯಕ್ಕೆ ಡೀಟೇಲ್ಸ್ ಲಭ್ಯವಾಗಿದೆ. ಪ್ರಜ್ವಲ್ ರೇವಣ್ಣ ಶರಣಾಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಜರ್ಮನಿಯಿಂದ ದುಬೈಗೆ ಹೋಗಿದ್ದಾರೆ, ದುಬೈಯಿಂದ ಬೆಂಗಳೂರಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಮೊನ್ನೆನೇ ಅವರು ಶರಣಾಗಬೇಕಿತ್ತು. 3 ಗಂಟೆಗೆ ಬರ್ತಾರೆ, 6 ಗಂಟೆಗೆ ಬರ್ತಾರೆ ಅಂತ SIT ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿ ಕಾದಿದ್ದೇ ಆಯ್ತೇ ವಿನಃ ಪ್ರಜ್ವಲ್ ರೇವಣ್ಣ ಸುಳಿವಿರಲಿಲ್ಲ. ಹಾಗಾಗಿ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸೋದರ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರು ಎಲ್ಲಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋದರ ಜೊತೆಗೆ ಅವರ ಚಲನವಲನದ ಮೇಲೆ ಕಣ್ಣಿಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೂಡ ಸಿಎಂ ಹಾದಿಯಾಗಿ ಕಾಂಗ್ರೆಸ್ನ ನಾಯಕರು ಕೊಟ್ಟಿದ್ರು. ಇದೀಗ ಬ್ಲೂ ಕಾರ್ನರ್ ನೋಟಿಸ್ ವಿಚಾರದಲ್ಲಿ ಇಂಟರ್ಪೋಲ್ ಅಧಿಕಾರಿಗಳಿಂದ SIT ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದೆ. ಪ್ರಜ್ವಲ್ ರೇವಣ್ಣ ಅವರ ಚಲನವಲನದ ಮೇಲೆ ನಾವು ಕಣ್ಣಿಟ್ಟಿದ್ದೀವಿ, ಅವರು ಎಲ್ಲೇ ಕಾಣಿಸಿಕೊಂಡ್ರು ಕೂಡ ಅವರ ಬಗ್ಗೆ ಏನೇ ಮಾಹಿತಿ ಸಿಕ್ಕಿದ್ರು ಕೂಡ ತತ್ಕ್ಷಣವೇ ನಿಮಗೆ ಕೊಡ್ತೀವಿ ಅಂತ ಹೇಳಿ ಇಂಟರ್ಪೋಲ್ ಅಧಿಕಾರಿಗಳು SIT ಟೀಮ್ಗೆ ತಿಳಿಸಿದ್ದಾರೆ.
ಸಂಸದ Prajwal Revanna blue corner notice ವಿಚಾರ 196 ರಾಷ್ಟ್ರಗಳಿಗೆ ಮಾಹಿತಿಯನ್ನು ರವಾನಿಸಿದ ಇಂಟರ್ಪೋಲ್. ಸಂಸದ ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಏನಿದೆ, 196 ರಾಷ್ಟ್ರಗಳಿಗೆ ಮಾಹಿತಿಯನ್ನ ಇಂಟರ್ಪೋಲ್ ರವಾನಿಸಿದೆ. ಮಾಹಿತಿ ರವಾನೆ ಬಗ್ಗೆ SITಗೆ ಮಾಹಿತಿ ನೀಡಿದ ಇಂಟರ್ಪೋಲ್. ಇಂಟರ್ಪೋಲ್ನಿಂದ ಪ್ರಜ್ವಲ್ ಚಲನವಲನದ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಈ ಬಗ್ಗೆ ಮಾಹಿತಿ ನೀಡುವುದಾಗಿ ತಿಳಿಸಿರುವಂತಹ ಇಂಟರ್ಪೋಲ್, ಪ್ರಜ್ವಲ್ ರೇವಣ್ಣ ಯಾವುದೇ ಏರ್ಪೋರ್ಟ್, ಬಂದರು, ಗಡಿಯಲ್ಲಿ ಕಾಣಿಸಿದರೆ ಮಾಹಿತಿ ನೀಡಲಾಗುವುದು ಅಂತ ಇಂಟರ್ಪೋಲ್ ಈಗ ತಿಳಿಸಿದೆ.
ಸೊ ಪ್ರಜ್ವಲ್ ವಿಚಾರವಾಗಿ ಈಗ ಅಪ್ಡೇಟ್ ಲಭ್ಯವಾಗ್ತಾ ಇರೋದು, ಮಾಹಿತಿ ನೀಡುವ ಬಗ್ಗೆ ಇಂಟರ್ಪೋಲ್ ಈಗ ತಿಳಿಸಿದೆ. ನಿನ್ನೆ ಸಂಜೆ SITಗೆ ಇಂಟರ್ಪೋಲ್ನಿಂದ ಈ ಒಂದು ಮಾಹಿತಿ ಸಿಕ್ಕಿದೆ. 196 ರಾಷ್ಟ್ರಗಳಿಗೆ ಮಾಹಿತಿಯನ್ನು ರವಾನಿಸಿರುವಂಥ ಇಂಟರ್ಪೋಲ್. ಸೊ ಮಾಹಿತಿ ರವಾನೆ ಬಗ್ಗೆ SITಗೆ ಈಗಾಗಲೇ ಮಾಹಿತಿ ಬಂದಿದೆ. ಗಡಿಯಲ್ಲಿ ಕಾಣಿಸ್ತಲ್ಲಿ, ಯಾವುದೇ ದೇಶದ ಗಡಿಯಲ್ಲಿ ಕಾಣಿಸ್ತಲೂ ಕೂಡ ನಿಮಗೆ ಇನ್ಫಾರ್ಮೇಶನ್ ಬರುತ್ತೆ ಅಂತ ಇಂಟರ್ಪೋಲ್ ಈಗ SITಗೆ ಮಾಹಿತಿಯನ್ನು ಕೊಟ್ಟಿದೆ. ಇದರ ಪ್ರಜ್ವಲ್ ಇನ್ನೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಒಂದು ಮಾಹಿತಿಯ ಪ್ರಕಾರ ದುಬೈನ ಅಪಾರ್ಟ್ಮೆಂಟ್ ಒಂದರಲ್ಲಿದ್ದಾರೆ ಅನ್ನೋ ವಿಚಾರ ಇತ್ತು. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ಈಗ ನಾವು ಗಮನಿಸ್ತಾ ಇದ್ದೀವಿ ಇಂಟರ್ಪೋಲ್ನ ಕಡೆಯಿಂದ ಬಂದಿರುವಂತಹ ಒಂದು ಮಾಹಿತಿಯ ಬಗ್ಗೆ 196 ರಾಷ್ಟ್ರಗಳಿಗೂ ಕೂಡ ಈಗ ಮಾಹಿತಿಯನ್ನು ರವಾನಿಸಲಾಗಿದೆ ಅಂತ. ಹೇಗೆ ಈ ಮಾಹಿತಿ ರವಾನೆ ಆಗಿದೆ, SITಗೆ ಸಿಕ್ಕಿರುವಂತಹ ಇನ್ಫಾರ್ಮೇಶನ್ ಏನು ಇಂಟರ್ಪೋಲ್ ಕಡೆಯಿಂದ?
ಅವಿನಾಶ್, ಈಗಾಗಲೇ SIT ರಚನೆ ಆದಂಥ ಬಳಿಕ ಜರ್ಮನ್ನಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿರ್ತಕ್ಕಂಥ Prajwal Revanna ಕುರಿತಂತೆ ಮಾಹಿತಿಯನ್ನು ನೀಡೋದಕ್ಕಾಗಿ ಇಂಟರ್ಪೋಲ್ಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಅಗತ್ಯ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಅವ್ರ ಮೇಲೆ ದಾಖಲಾಗಿರ್ತಕ್ಕಂಥ FIR ಸೇರಿದಂತೆ ಇತರೆ ಪ್ರಕರಣದ ಕುರಿತಂತೆ ಮಾಹಿತಿಯನ್ನು ಈಗಾಗಲೇ ಇಂಟರ್ಪೋಲ್ ಅಧಿಕಾರಿಗಳಿಗೆ SIT ಅಧಿಕಾರಿಗಳು ರವಾನೆಯನ್ನು ಮಾಡಿದರು. ಈ ಕುರಿತಂತೆ ಬ್ಲೂ ಕಾರ್ನರ್ ನೋಟಿಸನ್ನು ಕೂಡ ಹೊರಡಿಸಲಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 196 ರಾಷ್ಟ್ರಗಳಿಗೂ ಕೂಡ ಇಂಟರ್ಪೋಲ್ನ ಮೂಲಕ ಈಗಾಗಲೇ ಮಾಹಿತಿ ರವಾನೆ ಆಗಿರ್ತಕ್ಕಂಥದ್ದು. ಅಂದರೆ ಜರ್ಮನ್ನಿಂದ ಬೇರೆ ಯಾವುದೇ ಪ್ರದೇಶಗಳಿಗೆ ಟ್ರಾವೆಲ್ ಮಾಡುವಂಥ ಕೆಲಸವನ್ನು ಏನಾದರೂ Prajwal Revanna ಮಾಡಿದ್ದೇ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ರವಾನೆ ಮಾಡುವಂಥ ಕೆಲಸವನ್ನು ಇಂಟರ್ಪೋಲ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇಂಟರ್ಪೋಲ್ನಿಂದ ಅಧಿಕೃತವಾಗಿ ಮಾಹಿತಿ SIT ಅಧಿಕಾರಿಗಳಿಗೆ ರವಾನೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಜರ್ಮನ್ ನಂತರದ ಸ್ಥಳಗಳಿಗೆ ಬೇರೆ ಯಾವ್ದಾದ್ರು ಸ್ಥಳಗಳಿಗೆ ಟ್ರಾವೆಲ್ ಮಾಡುವಂಥ ಕೆಲಸವನ್ನೇನಾದರೂ Prajwal Revanna ಮಾಡಿದ್ದೆ ಆದರೆ ಈ ಕುರಿತಂತೆ ಮಾಹಿತಿಯನ್ನು ನೀಡುವುದಾಗಿ ಈಗಾಗಲೇ ಇಂಟರ್ಪೋಲ್ ಅಧಿಕಾರಿಗಳಿಗೂ ಕೂಡ SIT ಅಧಿಕಾರಿಗಳಿಗೆ ಮಾಹಿತಿಯನ್ನು ರವಾನೆ ಮಾಡಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್.